Hi friends, welcome to my channel. ಇವತ್ತು ಅವರೆಕಾಳು, ಹಸಿ ಅವರೆಕಾಳು ಮತ್ತು ತರಕಾರಿ ಹಾಕಿ ಉಪ್ಸಾರು ಮಾಡ್ತಾಯಿದ್ದೀನಿ. ಇದು ಒಂದು ಸ್ವಲ್ಪ ಬೇಳೆ ಹಾಕ್ತಾಯಿದ್ದೀನಿ. ಬೇಳೆ ಏನಕ್ಕಪ್ಪ ಅಂದರೆ, ನಾವು ಹಸಿ ಅವರೆಕಾಯಿ ಹಾಕಿದಾಗ ತೆಳ್ಳಗೆ ನೀರಿನಂಗೆ ಆಗಿಬಿಡುತ್ತೆ. ಬೇಳೆ ಹಾಕಿದ್ರೆ ಸ್ವಲ್ಪ ಗಟ್ಟಿ ಆಗುತ್ತೆ. ಇದಕ್ಕೆ ತರಕಾರಿ ನಾನು ಬೀನಿಸ್ ಹಾಕಿದ್ದೀನಿ ಹಸಿ ಅವರೆಕಾಳು ಜೊತೆಗೆ. ಬೇಕು ಅಂದರೆ ಬೇರೆ ತರಕಾರಿನೂ ಹಾಕ್ಕೋಬೋದು. ಅದಕ್ಕೆ ಈರುಳ್ಳಿ, ಟೊಮೊಟೊ ಹಾಕಿ ಕುದಿಸ್ಕೋಬೇಕು. ಒಂದು 2-3 ವಿಸಲ್ ಕೂಗಿಸ್ಕೊಂಡ್ರೆ, ನೀರು ಎಷ್ಟು ಬೇಕು ನೋಡಿ ಹಾಕ್ಕೊಂಡು ನಾವು ಒಂದು 2-3 ವಿಸಲ್ ಕೂಗಿಸ್ಕೋಬೇಕು. ಕೂಗಿದ್ಮೇಲೆ ಅವರೆಕಾಯಿ ಬೇಯಬೇಕು ಚೆನ್ನಾಗಿ. ಬೇಳೆ, ಅವರೆಕಾಯಿ ಎಲ್ಲ ಚೆನ್ನಾಗಿ ಬೇಯಬೇಕು. ಉಪ್ಪು ಹಾಕ್ಬಿಟ್ಟು ಒಂದೆರಡು ವಿಸಿಲ್ ಕೂಗಿಸ್ಕೊಂಡು ಒಂದು ಎರಡು ಮೂರನೇ ಉಪ್ಸಾರು ರೆಡಿ ಆಗುತ್ತೆ. ಅದಕ್ಕೆ ಖಾರ ರೆಡಿ ಅಂದರೆ ಖಾರ ರೆಡಿ ಮಾಡಿ ಇಟ್ಕೊಂಬಿಟ್ರೆ ನಾವು ಬೇರೆ ಬೇರೆ ಉಪ್ಸಾರನ್ನೆಲ್ಲ ರೆಡಿ ಮಾಡ್ಕೋಬೋದು, ತೊಂದರೆ ಏನಿಲ್ಲ. ಇವಾಗ ಅವರೆಕಾಳು ಉಪ್ಸಾರು, ಇನ್ನು ಸೊಪ್ಪು ಉಪ್ಸಾರು, ಮೊಳಕೆ ಕಾಳು ಉಪ್ಸಾರು, ಆ ಥರ ಬೇರೆ ಬೇರೆ ನಾವು ಉಪ್ಸಾರು ರೆಡಿ ಇದ್ದಾಗ ಈ ಥರ ಒಂದೊಂದು ಟೈಮ್ಗೆ ಉಪ್ಸಾರನ್ನ ಮಾಡ್ಕೊಂಬಿಡ್ತೀವಿ. ತುಂಬ ಚೆನ್ನಾಗಿರುತ್ತೆ. ಒಂದು ಟೈಮ್ಗೆಲ್ಲ ಇವೆಲ್ಲ ನೋಡಿ, ಮೆಣಸಿನ್ಕಾಯಿ ಎಲ್ಲ ಒಣಗೋಗಿತ್ತು, ಹಸಿ ಮೆಣಸಿನ್ಕಾಯಿ. ಅದನ್ನು ಹಂಗೆ ಸ್ಟವ್ ಹತ್ರ ಬಿಸಿಗಿಟ್ಟಿದ್ದೀನಿ. ಅದು ಒಣಗಿದ್ಮೇಲೆ ಒಗ್ಗರಣೆಗೆ ಯೂಸ್ ಮಾಡೋಣ ಅಂತ. ಈ ರೀತಿ ಉಪ್ಸಾರು ಕೂಗ್ತು ನೋಡಿ, ಒಂದು ನಾಲ್ಕೈದು ಕೂಗಿದ್ಮೇಲೆ ಅದು ತೆಗೆದ್ಬಿಟ್ಟು ಅದಕ್ಕೆ ಉಪ್ಪು ಸರಿಯಾಗಿದೆಯಾ ನೋಡಿಕೊಂಡು ಆಮೇಲೆ ಉಪ್ಸಾರು ಖಾರ ಮಿಕ್ಸ್ ಮಾಡ್ಕೋಬೇಕು. ಖಾರ ಇರುತ್ತಲ್ಲ, ಆ ಖಾರನ ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ರೆಡಿ ಆಗುತ್ತೆ friends. Thank you for watching, friends.